ಸೊ ರಮೇಶ್ ಬಾಬು ಅವರೇ, ನಾಯಕತ್ವ ಬದಲಾವಣೆ ಆಗುತ್ತೋ ಇಲ್ವೋ ಅನ್ನೋ ಪ್ರಶ್ನೆಗೆ ಸ್ವತಃ ಎ ಐ ಸಿ ಸಿ ಅಧ್ಯಕ್ಷರೇ ಒಂದು ಉತ್ತರ ಕೊಡುವ ಮೂಲಕ ಇದು ನಮ್ಮ ಪಾರ್ಟಿ ಸ್ಟ್ಯಾಂಡ್ ಅಂತ ಹೇಳಿದ್ದಾರೆ. ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ, ಆದ್ದರಿಂದ ಪಕ್ಷ ನಾಯಕತ್ವ ಬದಲಾವಣೆಯ ವಿಷಯವನ್ನು ತಳ್ಳಿ ಹಾಕ್ತಾ ಇಲ್ಲ ಅಂತ ನಾವು ಅರ್ಥ ಮಾಡಿಕೊಳ್ಳಬಹುದಾ?
ನಾನು ನಿಮ್ಗಾಗಲೇ ಹೇಳಿದೆ, ಎ I C C ಅಧ್ಯಕ್ಷರು ಹೇಳಿಕೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅವ್ರ ಜೊತೆಲೇ ನಾನಿದ್ದೆ.
ಎಸ್,
ಅವ್ರು ಹೇಳಿದ್ದಂಥದ್ದು, ಇಂತಹ ಬದಲಾವಣೆ ವಿಚಾರ ಬಂದಂಥ ಸಂದರ್ಭದಲ್ಲಿ A I C C will take the stand.
ಹ್ಞೂ,
ಅಂದರೆ not only Karnataka, ನೀವು ದೇಶದ ಯಾವುದೇ ಸಂದರ್ಭದಲ್ಲಿ ಯಾವುದೇ ಭಾಗದಲ್ಲಿ ಈ ಥರದ ಬದಲಾವಣೆ ವಿಚಾರ ಬಂದಾಗ ನಾವು ಡಿಸಿಷನ್ ತೊಗೋತೀವಿ.
ಹೌದು ಹೌದು, ಕರೆಕ್ಟು.
ಅದು ಯಾರೋ ಹೇಳಿದ ತಕ್ಷಣ ಅದಾಗೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ರು ಅವರು. ಬೇರೆ ಬೇರೆ ಥರದ ಪತ್ರಕರ್ತರು ಕೇಳೋಂಥ ಪ್ರಶ್ನೆಗೆ ಎಲ್ಲವನ್ನೂ ಒಟ್ಟಾರೆಗೆ ಸೇರಿಸ್ಕೊಂಡು ಹೇಳಿದ್ರು. ಮತ್ತು ಅದು ಫ್ಯಾಕ್ಟು ಸಹ. ನೀವು ಎ I C ಸಿನೇ ಬರಬೇಕು ಫೈನಲಿ. ನೀವು ಯಾರನ್ನೇ ಬದಲಾವಣೆ ಮಾಡೋಂಥ ಸಂದರ್ಭ ಮತ್ತೊಂದು ಬಂದಾಗ ಇವತ್ತು ಕರ್
ಆದರೆ ಮೊನ್ನೆ ಭಾನುವಾರ ಎಂಟುವರೆಗೆ ನ್ಯೂಸ್ ಆರ್ ಸ್ಪೆಷಲ್ನ ಬಸವರಾಜ ರಾಯರೆಡ್ಡಿ ಅವ್ರದ್ದು ಮಾಡಿದೆ. ನಾಯಕತ್ವ ಬದಲಾವಣೆ ಪ್ರಶ್ನೆ ಬಂದಾಗ ಆ ಪ್ರಶ್ನೆ ಯಾಕೆ ಬರ್ತಾ ಇದೆ ಅಂತ ಕೇಳಿದ್ರು ಅವರು. ಶಾಸಕಾಂಗ ಪಕ್ಷದ ಸಭೆ ಮಾಡಿ ನಮ್ಮ ನಾಯಕರು ಸಿದ್ದರಾಮಯ್ಯನವರು ಅಂತ ನಾವು ಆರಿಸಿದಾಗ ಮುಂದಿನ ಐದು ವರ್ಷಗಳಿಗಾಗಿ ಅವರನ್ನು ಆರಿಸಿದ್ದೇವೆ, ಮಧ್ಯದಲ್ಲಿ ನಾಯಕತ್ವ ಬದಲಾವಣೆ ಪ್ರಶ್ನೆ ಎಲ್ಲಿಂದ ತರ್ತಾ ಇದ್ದೀರಿ ಅಂತ ನಮ್ಮನ್ನೇ ಕೇಳಿದ್ರು.
ಎಕ್ಸಾಕ್ಟ್ಲಿ, ನಾನು ನಾನು ಡಿಸ್ಪ್ಯೂಟ್ ಮಾಡಲ್ಲ.
ಹ್ಞೂ
ನೀವು it is the procedure.
ಹ್ಞೂ
Prashant Nath ಅವರಿದ್ದಾರೆ, ನೀವು ಹೈಕಮಾಂಡ್ ತೀರ್ಮಾನ ಮಾಡಿಬಿಟ್ರೆ ಅದನ್ನು ಏಕ್ದಮ್ ತಗೊಂಬಂದು ಅವ್ರನ್ನ ನೀವು ಇಲ್ಲಿ ಸಿ ಎಮ್ ಅಂತ ಮಾಡೋದಿಲ್ಲ. Again they will send it to the C L P. C L P has to meet, C L P has to take the decision, they have to pass the decision. It is the technical thing. ನೀವು ಐದು ವರ್ಷಕ್ಕೆ ಮಾಡ್ತಿರೋ, ಒಂದು ವರ್ಷಕ್ಕೆ ಮಾಡ್ತಿರೋ, ಎರಡು ವರ್ಷಕ್ಕೆ ಮಾಡ್ತಿರೋ, ಎ I C C ಅಭಿಪ್ರಾಯಕ್ಕೆ ಬಂದು ಕನ್ಕ್ಲೂಷನ್ಗೆ ಬಂದರೆ they will take the decision. Rayareddy ಹೇಳಿರೋದು ಸರಿ ಇದೆ, ಅದರಲ್ಲಿ ತಪ್ಪೇನಿಲ್ಲ. ಖರ್ಗೆರವ್ರು ಹೇಳೋದಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿದ್ರು. ಆ ಥರ ಸಂದರ್ಭ ಬಂದರೆ ಎ I C C ತೀರ್ಮಾನ ತಗೊಳುತ್ತೆ, ಯಾರೋ ಒಬ್ಬರು ಇಬ್ಬರು ಹೇಳಿಕೆ ಕೊಡೋದಕ್ಕೆ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಹೇಳಿಕೆ ಕೊಡೋದಕ್ಕೆ ಬರೋದಿಲ್ಲ ಅನ್ನೋ ಮಾತನ್ನು ಅವ್ರು ಭಾಳ ಸ್ಪಷ್ಟವಾಗಿ, being A I C C president, ನಮ್ಮಲ್ಲಿರ್ತಕ್ಕಂಥ practice and procedure ಅಂದರೆ ಪ್ರೆಸಿಡೆಂಟು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಸಂಪ್ರದಾಯಕ್ಕೆ ಅನುಗುಣವಾಗಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸಂವಿಧಾನಕ್ಕೆ ಅನುಗುಣವಾಗಿ ಅವ್ರು ಕೊಟ್ಟಂಥ ಹೇಳಿಕೆ.
ಇವತ್ತು ಎ I C C ಅಧ್ಯಕ್ಷರು ಹೇಳಿದ್ದು ಮತ್ತು ಕಳೆದ ಆರು ತಿಂಗಳಿಂದ ನಡೀತಾ ಇರೋದನ್ನು ನೋಡಿದ್ರೆ, ಅಂದರೆ A I C C high command ನಿರಂತರವಾಗಿ ಸಿದ್ದರಾಮಯ್ಯನವರ ಹಿತಾಸಕ್ತಿ ವಿರುದ್ಧದ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದೆ.
ಖಂಡಿತ ಇಲ್ಲ.
ಹ್ಞೂ
ಅದಕ್ಕೆ ಮುಂಚೆ ನಾನು ಒಂದು ಎರಡು ಉತ್ತರ ಕೊಟ್ಬಿಡ್ತೀನಿ, ಮತ್ತು ಡಿವೇಟ್ ಆಗೋದು ಬೇಡ.
ಹ್ಞೂ
ಮೊದಲನೇದು, ನನ್ನ ಸ್ನೇಹಿತರು ಪ್ರದೀಪ್ ಅವರು ಜೆ ಡಿ ಎಸ್ನವ್ರು ಮಾತಾಡ್ತಾಯಿದ್ರು. ಅವರು ಒಕ್ಕಲಿಗರ ಮಠದ ಸ್ವಾಮೀಜಿಗಳ ಹೆಸರನ್ನು ಕೋಟ್ ಮಾಡಿದ್ರು. ಅಷ್ಟರ ಮಟ್ಟಿಗೆ ಜೆ ಡಿ ಎಸ್ಗೆಲ್ಲೋ ಕಾಡ್ತಾ ಇದೆ, ಅವ್ರ ನಾಯಕತ್ವ ಕಳ್ಕೊತಾ ಇದ್ದೀವಿ ಅಂತೇಳಿ. ಅದನ್ನು ಜನರ ತೀರ್ಮಾನಕ್ಕೆ ಬಿಡ್ತೀನಿ, ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಇನ್ನು ನನ್ನ ಬಿ ಜೆ ಪಿ ಮಿತ್ರರು ಹೇಳ್ತಾ ಇದ್ರು, ಡೈವರ್ಟ್ ಮಾಡೋದು ಅಂದರೆ ವಿಷಯಾಂತರ ಮಾಡೋದಕ್ಕೆ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕೆಂದರೆ ಅವರು ವಿಶ್ವವರು ಹೇಳಿದ್ದು ನಾನು ಸ್ವೀಕಾರ ಮಾಡ್ತೀನಿ, ಅವ್ರ ಅನುಭವದ ಮಾತು. ಹಿಂದೆ ಏನೇನೋ ಭಾರತೀಯ ಜನತಾ ಪಕ್ಷದಲ್ಲಿ ಇಂತಹ ಬೆಳವಣಿಗೆಗಳಾದಾಗ ವಿಷಯಾಂತರ ಮಾಡೋದಕ್ಕೆ ಏನೇನು ಮಾಡ್ತಾ ಇದ್ದಾರೆ. ನಿನ್ನೆ ಅವರು ಕಾಂಗ್ರೆಸ್ ಆರ್ ಎಸ್ ಎಸ್ ಪ್ರಮುಖರು ವಿಷಯಾಂತರ ಮಾಡೋದಕ್ಕೆ ಸಂವಿಧಾನದಲ್ಲಿ ಪದಗಳು ತೆಗಿಬೇಕು ಅಂತ ಏನು ಚರ್ಚೆ ಮಾಡಿದ್ದಾರೆ, ಇವೆಲ್ಲ ಅದು ಒಂದು ಭಾಗ, ಬಿ ಜೆ ಪಿಯ ಒಂದು ಭಾಗ.
ಹ್ಞೂ
ಅದಕ್ಕೆ ಅನುಗುಣವಾಗಿ ಅವ್ರು ಹೇಳ್ತಾ ಇದ್ದಾರೆ. ಯಾಕೆಂದರೆ ಅವ್ರು ಯಾವತ್ತೂ ನಾವು ಟೀಕೆ ಮಾಡ್ಬೇಕಾದ್ರೆ ನಮ್ಮನ್ನು ನಾವು ವಿಮರ್ಶೆ ಮಾಡ್ಕೋಬೇಕಾಗತ್ತೆ. ಎರಡು ಸಾವಿರದ ಎಂಟರಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮೂರು ಜನ ಮುಖ್ಯಮಂತ್ರಿ ಬದಲಾವಣೆ ಆದರು, ಯಡಿಯೂರಪ್ಪನವರು. ಅವತ್ತು ನಿಮ್ಮದೆಲ್ಲ ಸರ್ಕಾರ ಚೆನ್ನಾಗಿತ್ತಲ್ಲ, ಯಾಕೆ ನಿಮ್ಮ ಬಳ್ಳಾರಿ ರೆಡ್ಡಿಗಳು ಎಮ್ ಎಲ್ ಎಗಳನ್ನೆಲ್ಲ ಕರ್ಕೊಂಡು ಹೈದರಾಬಾದಿಗೆ ಟ್ರಿಪ್ ಹೋದರು? ಇನ್ನೊಂದು ಹದಿನಾರು ಜನ ಹದಿನೇಳು ಜನ ಎಮ್ ಎಲ್ ಎಗಳು ಟ್ರಿಪ್ ಕರ್ಕೊಂಡು ಸನ್ಮಾನ್ಯ ಕುಮಾರಸ್ವಾಮಿರವರು ಈ ಸರ್ಕಾರ ತೆಗಿತೀನಿ ಅಂತೇಳಿ ಗೋವಾ ಕರ್ಕೊಂಡು ಹೋದ್ರು ಎಮ್ ಎಲ್ ಎಗಳನ್ನ, B J P M L ಎಗಳನ್ನ, J D ಎಸ್ನವ್ರನ್ನಲ್ಲ. So ಹಾಗಾಗಿ ಜನ ಕರ್ನಾಟಕದಲ್ಲಾದಂಥ ಯಾವುದೇ ರಾಜಕೀಯ ಪಕ್ಷ
ಅದಕ್ಕೆ ಸಿದ್ದರಾಮಯ್ಯನವ್ರ ಬೆಂಬಲನೂ ಕೂಡ ಇತ್ತು.
ಸ್ವಾಭಾವಿಕವಾಗಿ ಆಪೋಸಿಷನ್ ಪಾರ್ಟಿ, ಸ್ವಾಭಾವಿಕವಾಗಿ ಆಪೋಸಿಷನ್ ಪಾರ್ಟಿ ಇಲ್ಲ ನಾನು ಹೇಳೋದಿಲ್ಲ.
ಅದೇ ಅಲ್ಲ ಇತ್ತು. ಬರೀ ಕುಮಾರಸ್ವಾಮಿ ಯಾಕಂತೀರಿ, ನಮ್ಮದು ಪಾತ್ರ ಇತ್ತು ಅಂತ ಹೇಳಿ.
No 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 see ಪೊಲಿಟಿಕಲ್ ಡೆವಲಪ್ಮೆಂಟ್ ನಾನು ಇಲ್ಲ ಅಂತ ಹೇಳೋದಿಲ್ಲ. ನಾನು ಹೇಳೋದಂಥದ್ದು ಬಿ ಜೆ ಪಿಯವರು ಟೀಕೆ ಮಾಡ್ಬೇಕಾದ್ರೆ ಅವ್ರದನ್ನ ಮುಂಚೆ ನೀವೇ ಪ್ರಸ್ತಾಪ ಮಾಡಿದ್ರೆ ನಿಮ್ಮ ಪಾರ್ಟಿಲಿ ಇಲ್ವಾ, ಈಗ ನೀವು ಆಪೋಸಿಷನ್ ಇದ್ದೀರಾ, ನೀವು ವಿರೋಧ ಪಕ್ಷದ ನಾಯಕರಿಗೆ ದಂಡಯಾತ್ರೆ ಮಾಡ್ತಾ ಇದ್ದೀರಾ ದೆಹಲಿಗೆ, ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ದಂಡಯಾತ್ರೆ ಮಾಡ್ತಾ ಇದ್ದೀರಾ ಅಂತ ನೀವೇ ಪ್ರಶ್ನೆ ಕೇಳಿದ್ರಿ. ಅವ್ರು ಹೇಳಿದ್ರು ಇಲ್ಲ ಇಲ್ಲ ರೂಲಿಂಗ್ ಪಾರ್ಟಿ ಅವ್ರು ಉತ್ತರ ಕೊಡಬೇಕು, ನಾನು ಉತ್ತರ ಕೊಡಲ್ಲ ಅಂದರು. ಇರಲಿ, ಜನ ಭಾಳ ಸೂಕ್ಷ್ಮವಾಗಿ
ಆದರೆ ರಮೇಶ್ ಬಾಬು ಇಲ್ಲಿ ಪ್ರತಿ ಸಲ ಈಗ ಪ್ರಶ್ನೆ ಕಾಡ್ತಾ ಇರೋದು, ನೀವು ಮಾಧ್ಯಮಗಳು ವಿಷಯ ಬಸ್ತವೆ ಅಂತ ಕೆಲವರು ಆರೋಪ ಮಾಡ್ತಾರೆ. ನಾನು ಕೇಳೋದು, ಈಗ ರಾಜಣ್ಣ ಹೇಳಿಕೆ ಕೊಟ್ರಲ್ರಿ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ. ನಾನು ಬಿಡಿ, ನಾನು ಸಂಜೆ ನಾನು ಅಜಿತ್ತು ಮಾತಾಡ್ತಾ ಇದ್ವಿ, ಕ್ರಾಂತಿ ಅನ್ನುವ ಶಬ್ದವನ್ನು ಅಷ್ಟು ದೊ ಶಬ್ದವನ್ನು
ಅದು ಭಾಳ ಪಾಸಿಟಿವ್ ದೊಡ್ಡ ಶಬ್ದ ಅದು, ಇದಕ್ಕೆಲ್ಲ ತರಬಾರ್ದು ಅದು ನಾವು.
ಇದಕ್ಕೆಲ್ಲ ತರಬಾರ್ದು ಅಂತ. ಸೆಪ್ಟೆಂಬರ್ನಲ್ಲಿ ಏನೋ ಬದಲಾವಣೆ ಆಗುತ್ತೆ, ಗಾಳಿ ಬೀಸುತ್ತೆ, ಮಾಧ್ಯಮಗಳು ಏನು ಬಂದು ನೀವು ಹೇಳಿಕೆ ಕೊಡಿ ಅಂತ ಕೇಳಿಲ್ಲ, ತಾನೇ ಬಂದು ಹೇಳಿಕೆ ಕೊಟ್ಟರು. ಡಿ ಕೆ ಶಿವಕುಮಾರ್ ತಾನೇ ಹೋಗಿ ರಾಷ್ಟ್ರೀಯ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟರು, ನನಗೆ ಹೈಕಮಾಂಡ್ ಏನೋ ಭರವಸೆ ಕೊಟ್ಟಿದೆ ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಹೇಳಿದರು. ಈಗ ನೀವು ಖರ್ಗೆ ಅವರ ಹೇಳಿಕೆ ಪ್ರಸ್ತಾಪಿಸ್ತಿದ್ರಿ, ನೀವು ಹಿಂದೆ ನಿಂತಿದ್ರಿ. ನಾನು ಇಷ್ಟು ದೊಡ್ಡ ರಾಜಕಾರಣಿಗಳ ಬಗ್ಗೆ ಪದಶಃ ಶಬ್ದಶಃ ಪ್ರಶ್ನೆ ಕೇಳಬಾರ್ದು, ಆದರೂ ನನಗನ್ಸೋದು ಓಪನ್ ಎಂಡೆಡ್ ಉತ್ತರವನ್ನು ಕೊಡ್ತಾ ಇರೋದು ಯಾರು? ಖರ್ಗೆ ಅವರು ಉತ್ತರ ಕೊಟ್ಟರು, ರಾಯರೆಡ್ಡಿ ಅವ್ರು ಹೇಳ್ದಂಗಿಲ್ಲ, ಐದು ವರ್ಷ ನಮ್ದೇನು ಚಿಂತ ಆ ರೀತಿಯ ಯೋಚನೆನೇ ಇಲ್ಲಪ್ಪ ಅಂತ ಹೇಳಿದ್ರೆ that is close end. Open ended ಇದನ್ನು ಇಡ್ತಾ ಇರೋರು ಯಾರು? ಕಾಂಗ್ರೆಸ್ನ ನಾಯಕರೇ ಇದನ್ನು ಓಪನ್ ಎಂಡೆಡ್ ಆಗಿ ಇಡ್ತಾ ಇದ್ದಾರೆ.
ಇಲ್ಲ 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 ಒಂದು ಒಂದು ತಿದ್ದುಪಡಿ. ನೀವು ರಾಜಣ್ಣವ್ರು ಹೇಳಿದ್ದು ನಾನು ಬೀಯಿಂಗ್ ಎ ಪಾರ್ಟಿ ಮ್ಯಾನು ಅವಶ್ಯಕತೆ ಇರಲಿಲ್ಲ, ತಪ್ಪು. ಪಾರ್ಟಿ ಲೈನಲ್ಲಿ ಆ ಹೇಳಿಕೆ ತಪ್ಪು. ಅಟ್ the same time ರಾಜಣ್ಣವ್ರು ಒಂದು ಹೇಳಿಕೆ ಹೇಳಿದ್ರಿ, ಎರಡನೇ ದಿನದ ಹೇಳಿಕೆ ಪ್ರಸ್ತಾಪ ಆಗ್ತಾ ಇಲ್ಲ. ಏನು ಹೇಳಿದ್ರು ಅವರು? ನಾನು ಕ್ರಾಂತಿ ಯಾವ ಯಾವ ಅರ್ಥದಲ್ಲಿ ಹೇಳಿದ್ದೀನಿ, ಇದು ಆಗ್ಬೋದಲ್ಲ, ಬಿ ಜೆ ಪಿ ಕ್ರಾಂತಿ ಆಗ್ಬೋದಲ್ಲ, ಈ ಥರ. ಅಂದರೆ ಅವರೇನೋ ಬೇರೆ ಉದ್ದೇಶದಲ್ಲಿ ಹೇಳಿರ್ಬೋದು. ಹೇಳಿರ್ತಕ್ಕಂಥದ್ದು ನಾನು ಸಮರ್ಥನೆ ಮಾಡ್ತಿಲ್ಲ, ಅವಶ್ಯಕತೆ ಇರಲಿಲ್ಲ ಪಾರ್ಟಿ ದೃಷ್ಟಿಯಿಂದ ರಾಜಣ್ಣವ್ರ ಹೇಳಿಕೆ ಅವಶ್ಯಕತೆ ಇರಲಿಲ್ಲ. ಅಟ್ the same time ರಾಜಣ್ಣವರು ಕ್ಲಾರಿಫಿಕೇಷನ್ನು ಕೊಟ್ಟರು. ಅದೇ ತರಹ ಅಲ್ಲ, ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ ನಾನು ಬರ್ತೀನಿ, ನಾನು ನಾನು ಬರ್ತೀನಿ ಬರ್ತೀನಿ
Ramesh Babu sir, this is not right or wrong. ನೀವು ಹೇಳಿಕೆ ಯಾಕೆ ಕೊಟ್ಟರು ಅನ್ನೋದಲ್ವಾ ಮುಖ್ಯ.
ಅಲ್ಲ, ಆ ಕ್ಲಾರಿಫಿಕೇಶನ್ ಬಿ ಆರ್ ಪಾಟೀಲ್ರು ಕೊಟ್ಟರು ಸರ್, ನಂದು ಚೀಫ್ ಮಿನಿಸ್ಟರ್ದು ಬೇರೆನೇ ಕೆಮಿಸ್ಟ್ರಿ
ಅಲ್ಲಲ್ಲ,
ಅದನ್ನು ಡಿ ಕೆ ಶಿವಕುಮಾರ್ ಕೊಟ್ಟಿದ್ರಲ್ವ?
ಬಿಡ್ರಪ್ಪ ಅಂತ. ಹಾಂ, ಡಿ ಕೆ ಶಿವಕುಮಾರ್ ಕೊಟ್ಟಿದ್ರು.
ಹಾಂ, that is what that is what ನಾನು ಹೇಳೋಂಥದ್ದು. ಯಾವತ್ತೂ ಸಹ ಈಗ ತಾವೇ ಒಪ್ಕೋತಾ ಇದ್ದೀರಾ, ಡಿ ಕೆ ಶಿವಕುಮಾರ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ, ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟು ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ, ಅದೇ ರೀತಿ ಸನ್ಮಾನ್ಯ ಬಿ ಆರ್ ಪಾಟೀಲ್ ಅವರು ಹೇಳಿಕೆ ಕೊಟ್ಟು ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ನಾನು ಮಂತ್ರಿಯವರ ಮೇಲೆ ಆರೋಪ ಮಾಡಿಲ್ಲ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಆರೋಪ ಮಾಡೋದನ್ನ ಮಾತನ್ನು ಹೇಳಿದ್ದಾರೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ನೀವೇನು ಹೇಳಿಕೆ ಕೊಟ್ಟಿದ್ದಾರೆ ಅದು ಪೂರ ಆಳಕ್ಕೆ ಹೋದಾಗ ಅರ್ಥಗಳು ಬೇರೆ ಬೇರೆ ಬರುತ್ತೆ. ಹೇಳಿಕೆನ ನಾನು ಸಮರ್ಥನೆ ಮಾಡ್ತಾ ಇಲ್ಲ, ಹೇಳಿಕೆ ಅವಶ್ಯಕತೆ ಇರಲಿಲ್ಲ. ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಒಂದು ಸರ್ಕಾರ ಸುಸ್ಥಿರವಾಗಿ ಚೆನ್ನಾಗಿ ಆಡಳಿತ ಕೊಡುವಂಥ ಸಂದರ್ಭದಲ್ಲಿ ಇಂತಹ ಹೇಳಿಕೆಗಳು ಅನಪೇಕ್ಷಿತ, ಅದನ್ನು ಒಪ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಆದರೆ ಅಟ್ the same time ಅವ್ರು ಬೇರೆ ಬೇರೆ ಕಾರಣಕ್ಕೆ ನಾನು ಈ ಕಾರಣಕ್ಕೆ ಕೇಳಿದೆ, ಈ ಕಾರಣ
ಬಟ್ ಅನಪೇಕ್ಷಿತ ಅಂದ್ರೆ ಅರ್ಥ ಏನು? ಮುಖ್ಯಮಂತ್ರಿಗಳು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ವಾ? ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ವಾ? ಹೈಕಮಾಂಡ್ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ವಾ? ಅಥವಾ ಇದು ಮೂರು ಮೂರು ಜನರ ನಡುವೆ ಇದು ಮೈಂಡ್ ಗೇಮ್ ನಡೀತಾ ಇದೆನಾ? ಗೊತ್ತಾಗಬೇಕಲ್ಲ ರಾಜ್ಯದ ಜನಕ್ಕೆ. Because ಮುಖ್ಯಮಂತ್ರಿ ಕುರ್ಚಿ is at stake. ನೀವು ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನದ ಬಗ್ಗೆ ಈ ಚರ್ಚೆ ನಡೆದಿದ್ರೆ ನಾನು ನಿಮ್ಗೆ ಈ ಪ್ರಶ್ನೆಯನ್ನು ಕೇಳ್ತಾ ಇರಲಿಲ್ಲ. ಮುಖ್ಯಮಂತ್ರಿ ಈ ರಾಜ್ಯದ ಮುಖ್ಯಮಂತ್ರಿ
ಡೆಫಿನೆಟ್ಲಿ ಡೆಫಿನೆಟ್ಲಿ ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೆ ಖರ್ಗೆ ಅವರು ಸ್ಪಷ್ಟ ಮಾಡಿದ್ದು, ಇಂತಹ ತೀರ್ಮಾನಗಳು ಮಾಡೋ ಅಂಥದ್ದು A I C C, not any individual. ಯಾರೋ ಒಬ್ಬ ಹೇಳಿಕೆ ಕೊಟ್ಟರೆ ಅದು ನಾವು ಉತ್ತರ ಕೊಡೋ ಅವಶ್ಯಕತೆಯೂ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನಾವೇನು ವಿಮರ್ಶೆ ಮಾಡಬೇಕೋ ಮಾಡ್ತೀವಿ ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತೆಲ್ಲ ಬೇರೆ ಬೇರೆ ತೀರ್ಮಾನಗಳು ಆಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾರ್ಯಾರು ತಮ್ಮ ಅಸಮಾಧಾನಗಳು ವ್ಯಕ್ತಪಡಿಸಿದ್ರು ಆ ಶಾಸಕರನ್ನ ಇಮ್ಮಿಡಿಯೇಟು ಕರೆಸಿ ಮಾತಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಅನುದಾನದ ವಿಚಾರಗಳಲ್ಲಿ ಚರ್ಚೆ ಆಗ್ತಾ ಇತ್ತು, ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಪ್ರತಿ ಶಾಸಕರಿಗೆ ಐವತ್ತು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಏನಿದು ಗ್ಯಾರಂಟಿಗೆ ಐವತ್ತಾರು ಸಾವಿರ ಕೋಟಿ ಕೊಡೋದಲ್ದಲೆ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರತಿ ಶಾಸಕರಿಗೆ ಐವತ್ತು ಕೋಟಿಯನ್ನು ಕೊಟ್ಟಿದ್ದಾರೆ. At the same time Priyanka ಖರ್ಗೆರವರು ರಸ್ತೆಯ ಅಭಿವೃದ್ಧಿಗೆ ಪ್ರತಿ ಕ್ಷೇತ್ರಕ್ಕೆ ಹತ್ತು ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ಈ ಥರದ ಡೆವಲಪ್ಮೆಂಟ್ ವಿಚಾರಗಳಲ್ಲಿ ಚರ್ಚೆ ಆಗ್ತಾ ಇದೆ. ಬಹುತೇಕ very short
so so Mallikarjuna Kharge ಅವರ ಹೇಳಿಕೆ ಮೇಲೆ ನಾವು ನಿಷ್ಕರ್ಷೆಗೆ ಬರ್ಬೋದಾ? ಈಗ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸ್ಥಾನ ಹೈಕಮಾಂಡ್ನ ಮರ್ಜಿಯಲ್ಲಿದೆ ಅನ್ಬೋದಾ ಹಂಗಿದ್ರೆ?
sir, not only Siddaramaiah, ನೀವು ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು, ಈವನ್ ನೀವು ತೆಲಂಗಾಣ ತಗೊಳ್ಳಿ, ಬೇರೆ ಎಲ್ಲೇ ತಗೊಳ್ಳಿ, ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಇರ್ತಾರೆ ಪ್ರತಿ ಡೆಫಿನೆಟ್ಲಿ ಅದರಲ್ಲೇನು ಅದರಲ್ಲೇನು ಎರಡನೇ ಮಾತೇ ಇಲ್ಲ.
ಹೈಕಮಾಂಡ್ ಬಯಸಿದ್ರೆ ಮುಂದುವರಿತಾರೆ, ಇಲ್ಲದೆ ಇದ್ರೆ ಇಲ್ಲ.
ಅಂದ್ರೆ ಐದು ವರ್ಷದ ಟರ್ಮ್ ಸಿದ್ದರಾಮಯ್ಯನವರು ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ ಅಂತ
ಸಿ, ಅದು ನಿಮ್ಮ ಕಲ್ಪನೆ. ಪ್ರಶಾಂತ್ ನಾಥೂರವರು ಪಾಪ ರಾತ್ರಿ ಕನಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ನಾನು ಯಾಕೆ ಕಲ್ಪನೆ ಮಾಡ್ಕೊಳ್ಳಿ ಸರ್?
ಮತ್ತೆ ನೀವು ನಿಮ್ಮ ಅಭಿಪ್ರಾಯ ಉತ್ತರ, ನಾನು ಉತ್ತರ ಹೇಳ್ತಾ ಇದ್ದೀನಿ, ನಾನು ನಿಮ್ಮಷ್ಟೇ ಸ್ಪೋರ್ಟಿವ್ ಆಗಿ ಉತ್ತರ ಹೇಳ್ತಾ ಇದ್ದೀನಿ.
ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ರಮೇಶ್ ಬಾಬು ಅವರೇ.
ಸಿದ್ದರಾಮಯ್ಯನವರು ಇರ್ತಕ್ಕಂಥದ್ದು ಇವತ್ತು ಈಗಾಗಲೇ ರಾಯರೆಡ್ಡಿ ಅವರು ಹೇಳಿದ್ರು ಅಂತ ನೀವೇ ಹೇಳಿದ್ದೀರಾ. It is the fact.
Rayareddy ಅವರು ಹೇಳಿದ್ರು, that is the process.
Yes, that is that is the fact. No, that is the fact. D K Shivakumar ಅವರು ಹೇಳಿದ್ದಾರೆ ಇಂತಹ ತೀರ್ಮಾನ ತಗೊಳ್ಳೋದು high command, not any individual. ಮತ್ತು ನಮ್ಮ ಸಿ ಎಲ್ ಪಿ ಏನು ಹೈಕಮಾಂಡಿಂದ ನಿರ್ದೇಶನ ಬರುತ್ತೆ ಅದಕ್ಕೆ ಅನುಗುಣವಾಗಿ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೀತಾರೆ. If it is needed, ಅವಶ್ಯಕತೆ ಇದ್ದರೆ ಖಂಡಿತ ಆ ತೀರ್ಮಾನ ತಗೋತಾರೆ.
ಅಲ್ಲ ಸರ್, ಬಸವರಾಜ ರಾಯರೆಡ್ಡಿ ಅವರು ಹೇಳಿದ ಮಾತನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಬಿಟ್ಟಿದ್ರೆ ಇಷ್ಟೊತ್ತು ಈ ಚರ್ಚೆ ಆಗ್ತಿತ್ತಾ ಅಂತ ಅಷ್ಟೇ.
ನೀವು ಯಾರೋ ಕಲ್ಪನೆ ಮಾಡ್ಕೊಂಡು ನೋ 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 ಸಿ ರಾಯರೆಡ್ಡಿಯವರು ಒಬ್ಬ ಶಾಸಕರು, ಮಲ್ಲಿಕಾರ್ಜುನ್ ಖರ್ಗೆರವರು ಪಕ್ಷದ ಎ I C C ಅಧ್ಯಕ್ಷರು.
ಹ್ಞೂ
ಸಿ ಅವರು ಅವರು ಮಾತಾಡ್ಬೇಕಾದ್ರೆ ಅವ್ರದ್ದೇನೇ ಬೇರೆ ಜವಾಬ್ದಾರಿ ಇರುತ್ತೆ, ಒಬ್ಬ ಶಾಸಕರ ಜವಾಬ್ದಾರಿ ಬೇರೆ ಇರುತ್ತೆ.
ಹಾಂ, ರಾಯರೆಡ್ಡಿ ಅವರು ಓಕೆ ಓಕೆ ಗೊತ್ತಾಯ್ತು. ಎಸ್,
ಅವರು ವೈಯಕ್ತಿಕ ನೆಲೆಗಟ್ಟಿನಲ್ಲಿ
ರಾಯರೆಡ್ಡಿ ಅವರ ಬಯಕೆ ಐದು ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂಥದ್ದು ಅವರ ಬಯಕೆಗೆ ತಕ್ಕಂಗೆ ಅವ್ರು ಹೇಳಿದ್ದಾರೆ.
ಅವರ ಅವರ ವೈಯಕ್ತಿಕ ಅವರ ವೈಯಕ್ತಿಕ ಅಭಿಪ್ರಾಯ ಅದು. ಸಿ ಅದನ್ನು ನಾವು ಡಿಸ್ಪೋ ಆ ಥರ ಈಗ ನೂರ ಮೂವತ್ತೇಳು ಜನ ಎಮ್ ಎಲ್ ಎಗಳು ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ಇಟ್ಕೊಂಡಿರ್ತಾರೆ, ಅದು ಅವರವ್ರ ವೈಯಕ್ತಿಕ ಅಭಿಪ್ರಾಯ.
ಕರೆಕ್ಟ್. ಹ್ಞೂ ಎಸ್,
ಬಟ್ ಪಾರ್ಟಿ ಡಿಸಿಷನ್ಗೆ ಬಂದಾಗ ಹೈಕಮ ಹೈಕಮಾಂಡ್ ಏನು ಡಿಸಿಷನ್ ತಗೊಳುತ್ತೆ ಅದನ್ನೆಲ್ಲ ಎಮ್ ಎಲ್ ಎಗಳು ಒಪ್ಕೋತಾರೆ.
ಪಾರ್ಟಿ ಅದೆಲ್ಲವನ್ನು ಒಪ್ಪಬೇಕು ಅಂತಲ್ಲ. ಹ್ಞೂ ಎಸ್
ರಾಯರೆಡ್ಡಿಯವರು ಒಪ್ಕೋಬೋದು, ಇನ್ನೊಬ್ರು ಒಪ್ಕೋಬೋದು, ಎಲ್ಲರೂ ಒಪ್ಕೋಬೋದು.
ಎಸ್ same same ಮೋಹನ್ ವಿಶ್ವ ನಿಮ್ಮ ಪಾರ್ಟಿಲಿ ಇದ್ದಂಗೆ
ಅದು ಎ I C C ತೀರ್ಮಾನ ಆಗುತ್ತೆ.
ಅಲ್ಲ ಅಜಿತ್, ನಾನು ಹೇಳ್ದಂಗೆ
ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಯಾವಾಗ ಮಾಡಬೇಕು, ಮುಖ್ಯಮಂತ್ರಿ ಮಾಡ್ತಾರೆ, ಯಾವಾಗ ಕೆಳಗಿಳಿಸ್ಬೇಕು
B J P
Ajit ನಮ್
ಇಳಿಸಿ ಬಸವರಾಜ ಬೊಮ್ಮಾಯಿ ತರ್ತಾರೆ
parliamentary board.
ಅಜಿತ್ ನಮ್ಮ ಪಾರ್ಟಿನಲ್ಲಿ ಯಾವತ್ತೂ ಅಷ್ಟೇ, ಯಾರೋ ಒಬ್ರು ಹೈಕಮಾಂಡು ಸ್ಟೇಟ್ ಇನ್ಚಾರ್ಜು ಕರ್ನಾಟಕಕ್ಕೆ ಬಂದು ಒಬ್ರು ಶಾಸಕರು ಕೇಳುವಂತ ಅನುದಾನಕ್ಕೆ ಕತ್ರಿ ಬಿದ್ದಾಗ ಅವ್ರು ಇನ್ವಾಲ್ವ್ ಆಗಿ ಸಿ ಎಂನೂ ಮೀರಿ, ಡಿ ಸಿ ಎಂನೂ ಮೀರಿ, ಮಂತ್ರಿಗಳನ್ನೂ ಮೀರಿ ಅನುದಾನ ಕೊಡಿಸುವಂತ ಪರಿಸ್ಥಿತಿ ತಂದಿರೋದು.
ಅಷ್ಟೇ ರೀ. ಆರಾರು ತಿಂಗಳು ವಿಪಕ್ಷ ನಾಯಕರನ್ನು ಮಾಡದೆ ಕೂಡಿಸಿದಾರ್ರಿ.
ಸಾರಿ, ಒಂದ್ ನಿಮಿಷ ಅಜಿತ್, ನಾ ಅಜಿತ್ ಅಲ್ಲ, ನೋ ನೋ ನಾನು ಹೇಳ್ತಿರೋ ನಾನು ಹೇಳ್ತಿರೋದು ನಿಮ್ಗೆ ಅರ್ಥ
ನೀವು high command is high command, there is no difference between Congress
Arun
ಆಗ್ತಾ
high command and
Singh ಏನ್ ಮಾಡಿದ್ರು ಕೇಳಿ.
ಇಲ್ಲ. ಒಂದ್ ನಿಮಿಷ, ನಾನು ಹೇಳ್ತಿರೋದು ನಿಮ್
Arun Singh,
Arun Singh ಏನು ಮಾಡ್ತಿದ್ರು
no hold on hold on ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾರನ್ನೋ ಮಂತ್ರಿ ಮಾಡ್ಬೇಕಾ, ಎಮ್ ಎಲ್ ಎ ಟಿಕೆಟ್ ಕೊಡ್ಬೇಕಾ, ಎಂ ಪಿ ಟಿಕೆಟ್ ಕೊಡ್ಬೇಕಾ, ಬೋರ್ಡ್ ಮೆಂಬರ್ಸ್ ಮಾಡ್ಬೇಕಾ, ಅವಾಗ ಹೈಕಮಾಂಡ್ ನಮ್ಮಲ್ಲೂ ಎಂಟ್ರಿ ಆಗ್ತಾರೆ, ಅವರೆಲ್ಲ ಎಂಟ್ರಿ ಆಗ್ತಾರೆ. ಇಲ್ಲಿ ಒಬ್ರು ಶಾಸಕರು ಸತತವಾಗಿ ಎರಡೆರಡೂವರೆ ವರ್ಷದಿಂದ ನನಗೆ ಅನುದಾನ ಬರ್ತಾ ಇಲ್ಲ ಅಂತ ಹೇಳಿದಾಗ ಒಬ್ರು ಹೈಕಮಾಂಡ್ ಮೇಲ್ಗಡೆಯಿಂದ ಬಂದು ಕೂತ್ಕೊಂಡ್ವ್ರಿಗೆ ಅನುದಾನ ಕೊಡಿಸುವಂತ ಪರಿಸ್ಥಿತಿಗೆ ತಂದಿಟ್ಟಾರೆ ಇವ್ರ ರಾಜ್ಯನ ಅಂದ್ರೆ you can imagine ಹೆಂಗಿರ್ಬೇಕು ವಾರಿಯೂರಲ್ಲಿ ಅಂತ ಹೇಳ್ಬಿಟ್ಟು ಇವ್ರ ಮಟ್ಟದಲ್ಲೇನೆ.
ಅಂದ್ರೆ ಅಂದ್ರೆ ಏನು ಹೇಳೋದು, ಬಿ ಆರ್ ಪಾಟೀಲ್ಗೆ ಅನುದಾನ ಕೊಡ್ಸೋಕೆ ಸುರ್ಜೇವಾಲ ಬರ್ಬೇಕಾ?
ಇವಾಗ ಇವರೇ ಹೇಳಿದ್ರಲ್ಲ, ಇವಾಗ ಜಸ್ಟ್ ನಾವು ಹೇಳಿದ್ರಲ್ಲ ಕಾಂಗ್ರೆಸ್ನ ವಕ್ತಾರರು ಐವತ್ತೈವತ್ತು ಕೋಟಿ ಅನುದಾನ ಕೊಡೋದಕ್ಕೆ ಅಗ್ರಿ ಆಗಿದೆ, ಹತ್ತು ಕೋಟಿ ಕೊಡ್ತಾ ಇದಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು.
ಬಂದಿದಾರ ಅಂದ್ರೆ
ಸುರ್ಜೇವಾಲ ಬರ್ಬೇಕಾಗಾದ್ರೆ
ಮುಖ್ಯಮಂತ್ರಿಗಳು ಘೋಷಣೆ ಮಾಡಿ ಸುರ್ಜಿವಾಲ ಅಲ್ವೇ ಅಲ್ಲ ಅದು.
ಅಲ್ರಿ, ಸುರ್ಜೇವಾಲ ಬಂದ್ ಮಾಡಿಸಿದ್ರ ಅದನ್ನ?
ಅಲ್ಲ, ಹಾಗಾದ್ರೆ ಒಂದ್ ನಿಮಿಷ, ಸುರ್ಜೇವಾಲ ಬರ್ಬೇಕು ಅಂದ್ರೆ ಒಂದ್ ನಿಮಿಷ ಸರ್ ಮುಗಿಸ್ತೀನಿ.
ನೀವು ರಾಂಗ್ ಇಂಟರ್ಪ್ರಿಟೇಷನ್ ಮಾಡ್ತಾ ಇದ್ದಾರೆ. ನೋ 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 ಅಲ್ಲ ಅಲ್ಲ ರಾಂಗ್ ಇಂಟರ್ಪ್ರಿಟೇಷನ್ ಮಾಡಬೇಡಿ.
ಸುರ್ಜೇವಾಲ ಬರ್ಬೇಕು ಅಂದ್ರೆ ರಾಜ್ಯಕ್ಕೆ ಅನುದಾನ ಕೊಡ್ಸೋದಕ್ಕೆ ಸಿ ಎಂ ಎಷ್ಟು ವೀಕ್ ಅರ್ಥ ಮಾಡ್ಕೊಳ್ಳಿ, ಡಿ ಸಿ ಎಂ ಎಷ್ಟು ವೀಕ್ ಅರ್ಥ ಮಾಡ್ಕೊಳ್ಳಿ, ಕೆ ಪಿ ಸಿ ಸಿ ಅಧ್ಯಕ್ಷ ಎಷ್ಟು ವೀಕ್ ಅರ್ಥ ಮಾಡ್ಕೊಳ್ಳಿ.
ಸುರ್ಜಿ ಅಲ್ಲ ರೀ, ಸುರ್ಜಿ ನೋಡಿ ನೋಡಿ ಇವತ್ತು I am sorry,
ನಾನು ಆಗ್ಲೇ ಹೇಳ್ದಂಗೆ Ajit Ajit ನಾನು ಆಗ್ಲೇ ಹೇಳ್ದಂಗೆ ಇದನ್ನ ಡೈವರ್ಟ್ ಮಾಡೋದಕ್ಕೆ ಮಾಡ್ತಿರುವಂತ
wrong interpretation ಮಾಡಬೇಡಿ.
ಅಲ್ಲ, ಅವ್ರು ಮಾಡ್ತಿರೋದು ರಾಂಗ್ ಇಂಟರ್ಪ್ರಿಟೇಷನ್ ಅಂತ ನಾನೇ ಒಪ್ಕೋತೀನಿ.
ಟ್ಯಾಕ್ಟಿಕ್ಸ್. ತಿರ್ಗಾ
ಸುರ್ಜೇವಾಲ ಬಂದು ಅನುದಾನ ಕೊಡಿಸಿದ್ದಾರೆ ಅಂತ ಅವ್ರು ಹೇಳ್ತಿಲ್ಲ.
ಅಲ್ಲ, ಇವಾಗ ಅವರೇ ಹೇಳಿದ್ ನಾನು ಹೇಳಿದ ಅಷ್ಟೇ ಕೇಳಿ ಆಯ್ತಲ್ಲ. ಮತ್ತೆ ಅದಾದ್ಮೇಲೆ ನೀವು ನೋಡಿ ಲಿಟ್ರಲಿ ಸಿ ನೀವು ಸುರ್ಜೇವಾಲ ನಾಂಗ್ ಹೇಳ್ದಂಗೆ ಯಾವಾಗ ಯಾವಾಗ ಬರ್ತಾರೆ ಅಂದ್ರೆ ಈ ಥರ ಅನುದಾನದ ವಿಚಾರ ಬಂದಾಗ ಅಥವಾ ಯಾವ್ದೋ ಕರಪ್ಷನ್ ಸ್ಕ್ಯಾಂಡಲ್ ಬಂದಾಗ ಸಿಕ್ಕಾಕೊಂಡು ಹೋದಾಗ ಅವಾಗ ಮಾತ್ರ ಬರ್ತಾರೆ ಅವ್ರು literally. Because everybody knows Congress Karnataka A T M ಮಾಡ್ಕೊಂಡಿರೋದು ಇವಾಗಲ್ಲ, ಡೇ ಒನ್ ಇಂದನೂ ಅಷ್ಟೇನೆ ಲಿಟ್ರಲಿ.
ಮೋಹನ್, ನೀವು ನೀವು ಜನರ ಮೆಮೊರಿ ಅಷ್ಟು ವೀಕ್ ಅನ್ಬೇಡ್ರಿ, ಜನರ ಮೆಮೊರಿ ಅಷ್ಟು ವೀಕ್ ಅನ್ಬೇಡ್ರಿ.
ಅವ್ರು ತಗೊಂಡೋಗಕ್ಕೆ ಬರೋದು ಕರ್ನಾಟಕದಿಂದ, ತಗೊಂಡೋಗಕ್ಕೆ ಬರೋದು, ತಗೊಂಡೋಗೋದಕ್ಕೆ ಜನ
Two thousand nineteen in twenty three ಮಧ್ಯದಲ್ಲಿ ಏನೇನಾಯಿತು ಅನ್ನೋ ಜನ ಮರ್ತು ಬಿಟ್ಟಿರ್ತಾರ?
ಈ ತರ ಎಲ್ಲ ಆಗಿಲ್ಲ.
ಹಾಂ,
ಈ ಮಟ್ಟದಲ್ಲಿ ಒಬ್ರು ಹೈಕಮಾಂಡ್ ಬಂದು ಕೂತ್ಕೊಂಡು ಅನುದಾನ ಕೊಡಿಸೋದು ಅವ್ರು. ಸಿ ಇವಾಗ ಒಂದ್ ನಿಮಿಷ, ಸುರ್ಜೇವಾಲ ಕರ್ಸಿದ್ ಯಾರನ್ನ?
ಮುಖ್ಯಮಂತ್ರಿ ಬದಲಾವಣೆ ಅಂದ ತಕ್ಷಣ ಮೂರು ದಿವಸ ಬಿಟ್ಟು ಬಿಡದೆ ಮಠಾಧೀಶರುಗಳ ಮನೆಗೆ ಬಂದರು.
ಅಜಿತ್, ಸುರ್ಜೇವಾಲ ಕರ್ಸಿದ್ ಯಾರನ್ನ? B R Patil, Raju ಕಾಗೇನ?
opposition memory is very short.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ನಾನು
Opposition memory is very short.
ಅಲ್ಲಲ್ಲ,
ಹೇಳೋದು Surjewala ಅವ್ರು ಕರ್ಸಿದ್
Thank.
ಈಗ
ಯಾರನ್ನ? ಬಿ ಆರ್ ಪಾಟೀಲ್, ರಾಗಿ ರಾಜು ಕಾಗೆ ಅವ್ರನ್ನ ಇಂಪಾರ್ಟೆಂಟ್ ಆಗಿ ಕರ್ಸಿದ್ದು. ಅವ್ರು ಡೆಲ್ಲಿ ಕರ್ಸ್ಕೊಬೇಕಾಗಿತ್ತಲ್ಲ, ಇಲ್ಲೇ ಕರ್ಸ್ ಕುತ್ಕೊಂಡು ನಿಮ್ಗೆ ಅನುದಾನ ಬರ್ತಾ ಇಲ್ವಾ, ನಿನಗೆ ಏನ್ ಸಿಗ್ತಾ ಇಲ್ಲ ಅಂತ ವಿಚಾರಣೆ ಮಾಡಿ ಆಯ್ತು ಅವರು ಕೊಡಿ ಅಂತ C M ಡೈರೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಎಷ್ಟು ವೀಕ್ ಇರ್ಬೇಕಾಗಾದ್ರೆ ಇವರು?
ಹಾಂ, ಯಾಕೆ? Yes sir, thirty second thirty second ಮೂವತ್ತು ಸೆಕೆಂಡ್ ಮಾತ್ರ, ಮೂವತ್ತು ಸೆಕೆಂಡ್ ಮಾತ್ರ, ಮೂವತ್ತು ಸೆಕೆಂಡ್ ಮೂವತ್ತು ಸೆಕೆಂಡ್.
ನಾನು ಆಗಲೇ ಭಾಳ ಸ್ಪಷ್ಟವಾಗಿ ಹೇಳಿದೆ, ಹಿಂದೆ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಯಾರು ಉಸ್ತುವಾರಿ ಇದ್ದರು ಬಿ ಜೆ ಪಿಗೆ, ಎಷ್ಟೆಷ್ಟು ಸಲ ಬಂದರು, ಎಷ್ಟೆಷ್ಟು ಸಲ ಬಿ ಜೆ ಪಿ ಶಾಸಕರು ಮೀಟಿಂಗ್ ಮಾಡಿದ್ದಾರೆ, ಎಷ್ಟೆಷ್ಟು ಸಲ
ಅವ್ರು ಯಾರು ಅಷ್ಟೇ ಅನುದಾನಕ್ಕೋಸ್ಕರ ಬಂದಿಲ್ಲ,
ಮತ್ತು ಹಾಗೆ ಬಂದವರ
ಅಲ್ಲ ಎಷ್ಟೆಷ್ಟು ಸಲ
ಅರ್ಥ ಆಯ್ತಲ್ಲ?
ಹಾಗೆ ಬಂದವರ ಮೇಲೆ ಯತ್ನಾಳ್ ಆ್ಯಂಡ್ ಟೀಮ್ ಏನನ್ನು ಆರೋಪ ಮಾಡ್ತು.
ಬ್ರೀಫ್ ಕೇಸ್ ತಗೊಂಡು ಹೋಗಿದ್ದಾರೆ ಜನ.
Thank you so much ಇಬ್ಬರಿಗೂ. Thank you Pradeep, ಇದರೊಂದೇ thank you Prashant. ಇದರೊಂದಿಗೆ ಇವತ್ತಿನ left right and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.